ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನೆಲನೆಲ್ಲಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನೆಲನೆಲ್ಲಿ ಇದನ್ನು ayurveda ಶಾಸ್ತ್ರದಲ್ಲಿ ಭೂಮಿ amla ಅಂತ ಹೇಳಿ ಕರೀತಾರೆ. ಇದರ ಪ್ರಯೋಜನಗಳು ಅತ್ಯಂತ ಪರಿಣಾಮಕಾರಿಯಾಗಿ ನಮ್ಮ ಲಿವರಿನ ಮೇಲೆ, ನಮ್ಮ ಕರುಳಿನ ಮೇಲೆ, ನಮ್ಮ ಕಿಡ್ನಿಗಳ ಮೇಲೆ, ಹೃದಯ, ಮೆದುಳು, ನರಗಳ ವ್ಯವಸ್ಥೆಯ ಮೇಲೆ ಆಗ್ತಕ್ಕಂಥದ್ದನ್ನು ಶಾಸ್ತ್ರಬದ್ಧವಾಗಿ ನಾವು ತಿಳ್ಕೊಬೋದು. ಬಹಳ ಮುಖ್ಯವಾಗಿ ಇದನ್ನು ಯಕೃತ್ ಶೋಧಕ ಔಷಧಿ ಅಂತ ಹೇಳಿ ayurveda ಶಾಸ್ತ್ರದಲ್ಲಿ ಹಲವಾರು ಉಲ್ಲೇಖಗಳನ್ನು ನಾವು ಕಾಣಬಹುದು. ಯಕೃತ್ ಅಂತ ಹೇಳಿದರೆ ಲಿವರ್. ಆ ಒಂದು ಯಕೃತ್ ಶರೀರದ ಬಹಳ ಮುಖ್ಯವಾಗಿರ್ತಕ್ಕಂಥ ಶಕ್ತಿ ಕೇಂದ್ರ ಅದು. ಲಿವರಿಗೆ ಸಮಸ್ಯೆ ಆಯಿತು ಅಂತ ಹೇಳಿದರೆ ಇಡೀ ಶರೀರದ ಶಕ್ತಿ ಕಮ್ಮಿ ಆಗ್ತದೆ. ಲಿವರ್ ಫ್ಯಾಟಿ ಲಿವರ್ ಆಗ್ತಕ್ಕಂಥ ಸಮಸ್ಯೆ, ಲಿವರ್ ಸಿರೋಸಿಸ್ ಅಂತಕ್ಕಂಥ ಸಮಸ್ಯೆ ಬಂದರೆ ಮುಗ್ದೇ ಹೋಯಿತು. ಆ ಸಮಸ್ಯೆಯಿಂದ ಹೊಟ್ಟೆಲೆಲ್ಲ ನೀರು ತುಂಬಿಕೊಳ್ಳೋದು, ಮೈಯಲ್ಲೆಲ್ಲ ನೀರು ತುಂಬಿಕೊಳ್ಳೋದು, ಕೈಕಾಲು ಊತ ಬರೋದು, ಮನುಷ್ಯ ಬದುಕೋದೇ ಕಷ್ಟ. ಲಿವರಿನ ಒಂದು ತೊಂದರೆಯಿಂದ hepatitis A, hepatitis B, hepatitis C ಹೀಗೆ ಹೆಪಟೈಟಿಸಿನ ಸಮಸ್ಯೆಗಳು ಹಾಗೂ ಜಾಂಡೀಸ್ ಅಂತಕ್ಕಂಥ ಕಾಮಾಲೆ ರೋಗದ ಸಮಸ್ಯೆಗಳು, ಲಿವರ್ ಫ್ಯಾಟ್ ಮೆಟಾಬಲಿಸಮ್ನ ಅಸಮತೋಲನದಿಂದ ಟ್ರೈಗ್ಲಿಸರೈಡ್ ಹೆಚ್ಚಾಗೋದು, ಕೊಲೆಸ್ಟ್ರಾಲ್ ಹೆಚ್ಚಾಗೋದು, ಲಿವರಿನ ಅಸಮತೋಲನದಿಂದ ಶರೀರದ ಪಿ ಹೆಚ್ ವ್ಯಾಲ್ಯೂ ಹಾಳಾಗಿ ಕಿಡ್ನಿ ಸ್ಟೋನ್ ಆಗೋದು, ಗಾಲ್ ಬ್ಲಾಡರ್ ಸ್ಟೋನ್ ಆಗೋದು, ಪ್ಯಾಂಕ್ರಿಯಾಸ್ನಲ್ಲಿ ಊತ ಕಾಣಿಸ್ಕೊಳ್ಳೋದು, ಕಾರ್ನರಿ ಆರ್ಟ್ರಿ ಒಳಗಡೆ ಏನಾಗ್ತದೆ ಅಲ್ಲಿ ಇನ್ಫೆಕ್ಷನ್ಗಳು, ಉರಿಯೂತಗಳು ಹೆಚ್ಚಾಗಿ ಅವುಗಳೇ ಬ್ಲಾಕೇಜಸ್ಗಳಾಗ್ತಕ್ಕಂಥದ್ದು, ಕಾರ್ನರಿ ಆರ್ಟ್ರಿ ಬ್ಲಾಕೇಜಸ್ಗಳು.
ಹಾಗೆಯೇ ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿ ಲಕ್ವಾ ಸಮಸ್ಯೆ, ಬ್ರೈನ್ ಹೆಮರೇಜಿನ ಸಮಸ್ಯೆ, ಬ್ರೈನ್ ಟ್ಯೂಮರ್ಗಳ ಸಮಸ್ಯೆ, ಪಿಡ್ಸ್ ಅಂತಕ್ಕಂಥ ಮರಣಾಂತಿಕ ಒಂದು ಸಮಸ್ಯೆಗಳು ಜೀವನ ಪರ್ಯಂತ ಯಾವ ಕಾರಣ ಕಾಡ್ತವೆ, ಅವುಗಳಿಗೆಲ್ಲ ಮಾರಣಾಂತಿಕ ಸಮಸ್ಯೆ ಅಂತಲೇ ಕರಿಬೇಕು. ಹೀಗೆ ಲಿವರಿನ ಅಸಮತೋಲನದಿಂದ ಶರೀರದ ಪಿ ಹೆಚ್ ವ್ಯಾಲ್ಯೂ ಅಂತ ಹೇಳಿದ್ರೆ ಶರೀರದಲ್ಲಿ ಆಮ್ಲ ಮತ್ತು ಕ್ಷಾರ ಅಸಮತೋಲನಗೊಳ್ಳುತ್ತೆ. ಪಿ ಹೆಚ್ ವ್ಯಾಲ್ಯೂ ಅಸಮತೋಲನಗೊಳ್ಳೋದು ಅಂತ ಹೇಳಿದ್ರೆ ಆಮ್ಲ ಮತ್ತು ಕ್ಷಾರ ಅಂಶಗಳು ಸಮತೋಲನದಲ್ಲಿದ್ದು ಶರೀರ ಬ್ಯಾಲೆನ್ಸ್ ಆಗಿರಬೇಕು, ನ್ಯೂಟ್ರಲ್ ಆಗಿರಬೇಕು ಶರೀರದಲ್ಲಿ. ಅದಿಲ್ಲ ಅಂತ ಹೇಳಿದ್ರೆ ಆ ಪಿತ್ತಾಂಶ ಆ ಶರೀರದ ಎಲ್ಲ ಅಂಗಾಂಗಗಳ ಮೇಲೆ ಪ್ರಕೋಪವನ್ನು ಹೆಚ್ಚು ಮಾಡಿ ಆ ಆಮ ಪಿತ್ತ ಅಂದರೆ ಹಳಸಿರ್ತಕ್ಕಂಥ ಪಿತ್ತ ಎಲ್ಲೆಲ್ಲಿ ಶೇಖರಣೆ ಆಗ್ತದೆ ಅಲ್ಲಿ ಗಡ್ಡೆ, ಗಾಯ, ಬ್ಲಾಕೇಜಸ್ಗಳು, ಸ್ಟೋನ್ಗಳು ಆಗ್ತಕ್ಕಂಥದ್ದನ್ನು ಕಾಣ್ಬೋದು. This is because of ಲೀವರಿನ ಅಸಮತೋಲನ ಕ್ರಿಯೆಯಿಂದ ಶರೀರದ ಪಿ ಹೆಚ್ ವ್ಯಾಲ್ಯೂ ಅಸಮತೋಲನಗೊಂಡು ಆಗ್ತಕ್ಕಂಥ ಸಮಸ್ಯೆಗಳಿವೆಲ್ಲ. ಎಲ್ಲಿ ಬ್ಲಾಕೇಜ್ ಆಗ್ತದೆ ಅದಕ್ಕೆಲ್ಲ ಪಿತ್ತವೇ ಪಿತ್ತ ವಿಕಾರವೇ ಕಾರಣ. ಕಾಲಲ್ಲಿ ಬ್ಲಾಕೇಜ್ ಆಯಿತು ಅಂದರೆ ವೆರಿಕೋಸ್ ವೇನ್ ಅಂತ ಹೇಳ್ತಾರೆ, ಕಿಡ್ನಿಲಿ ಬ್ಲಾಕೇಜ್ ಆಯಿತು ಅಂದರೆ ಕಿಡ್ನಿ ಸ್ಟೋನ್ ಅಂತ ಹೇಳ್ತಾರೆ, ಗಾಲ್ ಬ್ಲಾಡರಲ್ಲಿ ಬ್ಲಾಕೇಜ್ ಆಯಿತು ಗಾಲ್ ಬ್ಲಾಡರ್ ಸ್ಟೋನ್ ಅಂತ ಹೇಳ್ತಾರೆ, ಆ ಪಿತ್ತ ಹೃದಯದಲ್ಲಿ ಬ್ಲಾಕ್ ಆದರೆ ಕಾರ್ನರಿ ಆರ್ಟರಿ ಬ್ಲಾಕೇಜ್ ಅಂತ ಹೇಳ್ತಾರೆ, ಬ್ರೈನಲ್ಲಿ ಬ್ಲಾಕ್ ಆದರೆ ಅದನ್ನೇ ಟ್ಯೂಮರು ಅಂತ ಹೇಳ್ತಾರೆ. ಕಣ್ಣಲ್ಲೂ ಕೂಡ ಬ್ಲಾಕೇಜ್ ಆದರೆ ರೆಟಿನೋಪತಿ ಅಂತ ಹೇಳ್ತಾರೆ. ಕಣ್ಣಿನ ಆಪ್ಟಿಕ್ ನರ್ವಸ್ ಸಿಸ್ಟಮ್ನಲ್ಲಿ ತೊಂದರೆ ಆಗಿ ಕಣ್ಣಿಗೆ ಸಮಸ್ಯೆಗಳು ಬರ್ತವೆ, ಗ್ಲೂಕೋಮಾ, ಕಂಜಕ್ಟಿವಿಟೀಸ್, ರೆಟಿನಲ್ ಡಿಟ್ಯಾಚ್ಮೆಂಟ್, ಇಂಥವೆಲ್ಲ ಸಮಸ್ಯೆಗಳು ಬರಲಿಕ್ಕೆ ಪಿತ್ತ, ಆಲೋಚಕ ಪಿತ್ತ ಕಾರಣ. ಅದಕ್ಕೆ ಮೂಲ ಕಾರಣ ಲಿವರಿನ ಶಕ್ತಿಹೀನತೆ, ಶರೀರದ ಪಿ ಹೆಚ್ ವ್ಯಾಲ್ಯೂವಿನ ಅಸಮತೋಲನತೆ. ಹೀಗೆ ಇವುಗಳನ್ನೆಲ್ಲವನ್ನು ಸರಿಯಾಗಿ ನಾವು ತಿಳ್ಕೊಂಡ್ರೆ ಮನುಷ್ಯ ಆ ಪಿತ್ತಜನ್ಯ ವಿಕಾರದಿಂದ ಬರ್ತಕ್ಕಂಥ ಮರಣಾಂತಿಕ ರೋಗಗಳು, ಕೆಲವೊಮ್ಮೆ ಪಿತ್ತ ವಿಕಾರದಿಂದ ಕ್ಯಾನ್ಸರ್ ಕೂಡ ಬರ್ಬೋದು because of ಲಿವರಿನ ಒಂದು ಅಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ, ಲಿವರಿನ ನಿಶಕ್ತಿಯಿಂದ ಇವೆಲ್ಲ ಆಗ್ತವೆ. ಅದಕ್ಕೆ ಅಂತಹ ಲಿವರನ್ನು ಕ್ರಿಯಾಶೀಲಗೊಳಿಸಿ ಲಿವರನ್ನು ಸ್ವಚ್ಛಗೊಳಿಸ್ಕೊಳ್ಬೇಕಂದ್ರೆ ಪ್ರತಿಯೊಬ್ಬರೂ ಇದನ್ನು ಸೇವನೆ ಮಾಡಬಹುದು. ಹೇಗೆ ಅಂತ ಹೇಳಿದ್ರೆ, ನೆಲನೆಲ್ಲಿ ಅಂತ ಸಿಗ್ತದೆ. ನೆಲನೆಲ್ಲಿ ಭೂಮಿ ಆಮ್ಲ, ಅದನ್ನು ಚಿತ್ರಣದಲ್ಲಿ ತೋರಿಸ್ತದೆ ನೋಡಿ. ಆ ಗಿಡ ಸಣ್ಣ ಸಣ್ಣದಾಗಿ ಬೆಳೀತದೆ, ಒಂದು ಒಂದು ಅಡಿ ಹೆಚ್ಚಂದರೆ ಒಂದು ಅಡಿಗಿಂತ ಒಂದು ನಾಲ್ಕೈದು ಇಂಚ್ ಹೆಚ್ಚಿಗೆ ಆಗ್ಬೋದು. ಆ ಒಂದು ಗಿಡದಲ್ಲಿ ಎಲೆಯ ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗಾತ್ರದ, ಜೋಳದ ಕಾಳಿನಷ್ಟು ಗಾತ್ರದ ಕಾಯಿಗಳಿರ್ತವೆ, ನೆಲ್ಲಿಕಾಯಿ ಥರ.
ಆ ಪುಟ್ಟ ಗಾತ್ರದ ನೆಲ್ಲಿಕಾಯಿ ಥರ ಆ ಒಂದು ಆಕೃತಿಯಲ್ಲಿರ್ತಕ್ಕಂಥ ಕಾಯಿಗಳಿರೋದ್ರಿಂದನೇ ಇದನ್ನು ನೆಲನೆಲ್ಲಿ ಅಂತ ಕರೀತಾರೆ, ಕಿರುನೆಲ್ಲಿ ಅಂತ ಕೆಲವು ಕರೀತಾರೆ. ಜಮೀನುಗಳಲ್ಲಿ ಇದನ್ನು ಕಸದ ಗಿಡ ಅಂತ ಕಿತ್ತು ಬಿಸಾಕ್ತಾ ಇರ್ತಾರೆ. ಇದು ಕಸದ ಗಿಡ ಅಲ್ಲ, ಇದು ಜೀವಶಕ್ತಿಯ ಸೆಲೆ, ನೆಲೆ, ಅದ್ಭುತವಾಗಿರ್ತಕ್ಕಂಥ ಪ್ರಕೃತಿಯ ವರದಾನ, ಭೂಮಿಯ ಒಳಗೆ ಬರ್ತಕ್ಕಂಥ ಆರೋಗ್ಯದ ಒಂದು ಶಕ್ತಿ ಅಂತ ಹೇಳ್ಬೋದು. ಅದನ್ನು ಬಳಸ್ಕೊಳ್ಬೇಕು. ಅದನ್ನು ಹೆಂಗೆ ಬಳಸ್ಕೋಬೇಕಂದ್ರೆ ನೆಲನೆಲ್ಲಿಯ ಆ ಒಂದು ಎಲೆಗಳನ್ನು ತೆಗೆದುಕೊಂಡು ಬಂದು ಜಜ್ಜಿ ಅದನ್ನು ಚೆನ್ನಾಗಿ ರಸ ತೆಗಿಬೇಕು. ಆ ರಸವನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮೂವತ್ತು ಎಮ್ ಎಲ್ನಷ್ಟು ಸೇವನೆ ಮಾಡ್ಬೋದು ದೊಡ್ಡವರಾದರೆ. ಸಣ್ಣ ಮಕ್ಕಳಿದ್ರೆ ಹತ್ತು ಎಮ್ ಎಲ್ವರೆಗೂ ಕೊಡಬಹುದು. ಅದನ್ನು ಕಷಾಯದ ರೂಪದಲ್ಲಿ ಸೇವನೆ ಮಾಡೋದಿದ್ದರೆ ಬೆಳಗ್ಗೆ ರಸ ಕುಡೀರಿ, ಸಾಯಂಕಾಲ ಕಷಾಯ. ಅದೇ ಸೊಪ್ಪನ್ನು ಒಂದು ಹಿಡಿ ಸೊಪ್ಪನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡೋದು. ನೂರು ಎಮ್ ಎಲ್ ಆಗ್ತದೆ. ಎರಡು ಗ್ಲಾಸ್ ಅಂದರೆ ನಾನ್ನೂರು ಎಮ್ ಎಲ್ ಆಗ್ತದೆ. ಅದನ್ನು ರಾತ್ರಿ ಕುಡಿಬೋದು. ಈ ರೀತಿ ಮಾಡ್ತಾ ಬಂದರೆ ಫ್ಯಾಟಿ ಲಿವರು, ಲಿವರಿನ ತೊಂದರೆಗಳು, ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ, ರಕ್ತ ಅಶುದ್ಧಿಯ ಸಮಸ್ಯೆ, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಇಂಥವೆಲ್ಲ ಸಮಸ್ಯೆಗಳು ಕಮ್ಮಿ ಆಗ್ತವೆ. ಬಿ ಪಿ ಸಹಜ ಸ್ಥಿತಿಗೆ ಬರ್ತದೆ, ಯಾಕೆಂದರೆ ಬ್ಲಾಕೇಜಸ್ಗಳು ಕಮ್ಮಿ ಆಗಿಬಿಡ್ತವೆ, ಶರೀರ ಕ್ಲೀನ್ ಆಗುತ್ತೆ. ಇದರಿಂದ ಶರೀರದ ಸಪ್ತಧಾತುಗಳು ಸ್ವಚ್ಛವಾಗ್ತವೆ, ಡೈಜೆಸ್ಟಿವ್ ಟ್ರ್ಯಾಕ್ ಕ್ಲೀನ್ ಆಗುತ್ತೆ. ಬಹಳ ಮುಖ್ಯವಾಗಿ ಸರ್ವ ರೋಗಗಳಿಗೂ ಮೂಲವಾಗಿರ್ತಕ್ಕಂಥ ಕಾರಣ ನಮ್ಮ ಲಿವರಿನ ಅಸಹಜವಾಗಿರ್ತಕ್ಕಂಥ ತೊಂದರೆಗಳು. ಅದಕ್ಕೆ ಲಿವರಿನ ಶುದ್ಧೀಕರಣವನ್ನು ಮಾಡತಕ್ಕಂಥ, ಲಿವರಿನ ಶಕ್ತಿನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಇದನ್ನು ತಾವು ಬಳಸ್ಬೋದು. ಯಾರೆಲ್ಲ ಬಳಸಲಿಕ್ಕೆ ಕೆಲವೊಂದಿಷ್ಟು ಸಮಸ್ಯೆಗಳಾಗ್ತದಂದರೆ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಸ್ತ್ರೀಯರು, ಇದನ್ನು ಕೆಲವು ಸಂದರ್ಭದಲ್ಲಿ ಮಾತ್ರ ವೈದ್ಯರ ಒಂದು ಸಂದರ್ಶನದ ಮೂಲಕ ಬಳಸ್ಬೋದು. ಉಳಿದಂತೆ ಎಲ್ಲರೂ ಇದನ್ನು ಪ್ರಯೋಗ ಮಾಡ್ಬೋದು, ಬಳಸ್ಬೋದು, ಇದರಲ್ಲಿ ಏನೂ ತೊಂದರೆ ಇಲ್ಲ. ಏನಾದರೂ ದೊಡ್ಡ ದೊಡ್ಡ ಸರ್ಜರಿ ಆದರೆ ಅವರು ಕೂಡ ವೈದ್ಯರ ಸಲಹೆ ಪಡ್ಕೊಂಡು ಆಮೇಲೆ ಇದನ್ನು ಬಳಸಲಿಕ್ಕೆ ಅಡ್ಡಿಯಿಲ್ಲ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಇದನ್ನು ಎಷ್ಟು ದಿವಸ ಬಳಸಬೇಕು ಅಂತ ನಿಮಗೆ ಪ್ರಶ್ನೆ ಬರ್ತದೆ. ಮಿನಿಮಮ್ ನಾವು ಹೇಳಿರ್ತಕ್ಕಂಥ ಮನೆಮದ್ದುಗಳನ್ನು ನೀವು ಮೂರು ತಿಂಗಳವರೆಗೂ ಬಳಸಬೇಕು. ಕಮ್ಮಿ ಕಮ್ಮಿ ಅಂದರೂ ಒಂದು ತಿಂಗಳಾದ್ರೂ ಬಳಸ್ ಬಳಸಲೇಬೇಕು. ಒಂದು ತಿಂಗಳಿಂದ ಮೂರು ತಿಂಗಳು, ಮೂರು ತಿಂಗಳಾದಮೇಲೆ ಯಾವುದನ್ನು ಕೂಡ ನಿರಂತರವಾಗಿ ಬಳಸಬಾರ್ದು. ಮಿನಿಮಮ್ ಅಂದರೆ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳು ಇದನ್ನು ಬಳಸ್ಬೋದು. ಹಾಗೆಯೇ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳೇನಾದ್ರು ಇದ್ದರೆ ಯೋಗದಲ್ಲಿ ಆಯುರ್ವೇದದಲ್ಲಿ ಇದಕ್ಕೆ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಪ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಷ್ಟೆ. ಈ ನೆಲನೆಲ್ಲಿ ಪ್ರಯೋಗ ಮಾಡಿ ನೋಡಿ, ನಿಮ್ಮ B P, sugar, triglyceride, cholesterol, weight loss ತನ್ನಿಂತಾನೇ ಆಗ್ತಾ ಹೋಗ್ತದೆ. ಜಾಯಿಂಟ್ಸ್ ಪೇನು, ಸುಸ್ತು, ನಿಶಕ್ತಿ ಇವೆಲ್ಲ ಕಮ್ಮಿ ಆಗ್ತಾ ಹೋಗ್ತವೆ. ಕಣ್ಣಿನ ಆರೋಗ್ಯ, ಹೃದಯದ ಆರೋಗ್ಯ, ಕರಳಿನ ಆರೋಗ್ಯ ಚೆನ್ನಾಗಿರುತ್ತೆ ಅಂತಕ್ಕಂಥ ಒಂದು ಅಂಶವನ್ನು ಮತ್ತೆ ಮತ್ತೆ ತಮಗೆ ತಿಳಿಸ್ಕೊಡ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.